ಏನು ಇವತ್ತಿನ ದಿವಸ ಭಾಳಷ್ಟು ನೊಂದ ಜನ ಇವತ್ತಿನ ದಿವಸ ಇಲ್ಲಿ ಕೂತಿದ್ದೀವಿ. ಏನು MULBAGAL ತಾಲೂಕಿನ ಇಡೀ ಇತಿಹಾಸನೇ ಮೂಡಲ ಬಾಗಿಲಿನಿಂದ ಏನು ಸದ್ದು ಬಡಿಯುತ್ತಾ ನಿಂತಿದ್ದೀವೋ ಇವತ್ತಿನ ದಿವಸ ಇಲ್ಲಿ ಯಾತಕ್ಕೋಸ್ಕರ ನಿಂತಿದ್ದೀವಿ ಅಂತ ನಮ್ಮ ಗೆಳೆಯರೆಲ್ಲ ಆತ್ಮೀಯರೆಲ್ಲ ಹೇಳಿದ ಹೇಳಿದ್ದಾರೆ. ಈಗಾಗಲೇ ಬುಧವಾರಕ್ಕೆ ಸಂವಿಧಾನದ ಒಂದು ಜಾಗೃತಿ ಮೂಡಿಸಲಿಕ್ಕೆ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಆ ಸಮಾವೇಶಕ್ಕೆ ಎಂಟೈರ್ ತಾಲೂಕಿನಲ್ಲಿ ಏನಿದೆಯೋ ಎಲ್ಲ ಬಹು ಸಂಘಟನೆಗಳು ಭಾಗಿಯಾಗ್ತಾ ಇದ್ದಾವೆ. ಅದಕ್ಕೆ ಇಡೀ ತಾಲೂಕಿನ ತಾಲೂಕಿನಾದ್ಯಂತ ಏನು ಮುನ್ನೂರ ಅರವತ್ತಾರು ಹಳ್ಳಿಗಳಿದ್ದಾವೋ ಆ ಒಂದು ಪ್ರತಿಯೊಂದು ಹಳ್ಳಿಗೂ ಇವತ್ತಿನ ದಿವಸ ಜಾಗೃತಿ ಮೂಡಿಸಲಿಕ್ಕೆ ಇಡೀ ಸಮೂಹ ಇವತ್ತೇನು ಇಲ್ಲಿ ಸೇರ್ಕೊಂಡಿದ್ದಾವ ಅವರು ಒಂದೊಂದು ಭಾಗಕ್ಕೆ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಟೀಮು ಮುಂದುವರ್ತಾ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಇಷ್ಟೇ, ಬಿಜೆಪಿ ಸೋಲಿಸ್ಬೇಕು, ಕಾಂಗ್ರೆಸ್ ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ದಿವಸ ಇಲ್ಲಿ ಕೂತು ಎಲ್ಲ ಮಾತಾಡಲಿಕ್ಕೆ ಎಲ್ಲ ಸೇರಿರ್ತಕ್ಕಂಥ ಒಂದು ಸತ್ಯ ಸಂಗತಿ. ಇದನ್ನು ಏನು ಅಂತಂದ್ರೆ ಬುಧವಾರ ದಿವಸ ಏನೋ ನಮ್ಮ ಸಮಾವೇಶ ಅಂತ ಯಾರು ನಾವು ಕಂಕಣ ಕಟ್ಕೊಂಡು ಇವತ್ತಿನ ದಿವಸ ಇಡೀ ನಮ್ಮ ಸಮೂಹ ನಿಂತಿದೆಯೋ ಅದನ್ನು ಬಲಪಡಿಸಿ ಅದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಎಲ್ಲರೂ ನಮ್ರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅದೇ ರೀತಿ ನಮ್ಮ.